Hi friends, welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಅಂದರೆ ಸ್ವಲ್ಪ ಲೇಜಿ ಅಲ್ವಾ? ಬೆಳಗ್ಗೆ ಲೇಟಾಗಿ ಎದ್ದಿದ್ದು, ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ಪ್ಲ್ಯಾನ್ ಏನಿರಲಿಲ್ಲ ಹೋಗಬೇಕು ಅಂತ, ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಕನ್ನ ಮನೆಯಲ್ಲೇ ಇರ್ತಾರೆ, ಚೆಸ್ಸಿ ನೋಡ್ಕೊತಾರೆ, ಸಂಡೇ ಅಲ್ವಾ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಇವತ್ತು ಶ್ರೀರಾಮ್ಪುರಕ್ಕೆ ಹೋಗೋಣ ಅಂದ್ಕೊತಾ ಇದ್ದೀವಿ. ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ಬೇಕಿತ್ತು, ಅದಕ್ಕೆ ಹೆಂಗೂ ಫ್ರೀ ಆಗಿದ್ದೀನಲ್ಲ, ಹೋಗಿ ತೊಗೊಬಂದ್ಬಿಡೋಣ ಅಂತ ರೆಡಿಯಾಗಿದ್ದೀನಿ. ಹೋಗಿ ತೊಗೊಂಬರ್ಬೇಕು. ನಿಮಗೂ ತೋರಿಸ್ತೀನಿ ಆ ಥರ ಅಲ್ಲಿ ಯಾವ ಥರ ಮೆಟೀರಿಯಲ್ ಸಿಗುತ್ತೆ. ಅಲ್ಲೆಲ್ಲ ಕೆಜಿ ಲೆಕ್ಕದಲ್ಲೆಲ್ಲ ಸಿಗುತ್ತೆ. ಅದು ಶ್ರೀರಾಮ್ಪುರನೆಲ್ಲ ಇನ್ನೂ ಒಂದೆರಡು ಹೆಸರಿದೆ. ಒಂದ್ಬಿಟ್ಟು ರಾಮಚಂದ್ರಪುರನೂ ಅಂತಾರೆ, ಮತ್ತು ಚಿಂದಿ ಮಾರ್ಕೆಟೂ ಅಂತಾರೆ. ಅದಕ್ಕೆ ಹೋಗಿ ಇವತ್ತು ಸ್ವಲ್ಪ ಮೆಟೀರಿಯಲ್ಸ್ ಎಲ್ಲ ತೊಗೊಂಬರೋಣ ಅಂತ ಅನ್ಕೊತಾ ಇದ್ದೀನಿ. ನಮ್ಮ ಚೆಸ್ಸಿನೂ ರೆಡಿ ಆಗಿದ್ದಾಳೆ. ಅವ್ರ ಅತ್ತೆಯವರು ಎಲ್ಲೋ ಹೋಗ್ತಾ ಇದ್ದಾರೆ ಬರ್ಡೇ ಪಾರ್ಟಿಗೆ, ಇವಳನ್ನೂ ಕರ್ಕೊಂಡು ಹೋಗ್ತಾಳಂತೆ, ಅದಕ್ಕೆ ರೆಡಿ ಮಾಡಿದ್ದೀನಿ. ಚಶ್ವಿತಾಗೆ ಮೊನ್ನೆ ಫೀವರ್ ಬಂದಾಗಿಂದ ನೋಡಿ ಗೈಸ್, ಯಾಕೋ ಬಿಳಿ ಮಚ್ಚೆಗಳು ಬಂದ್ಬಿಟ್ಟೈತೆ ಫೇಸಲ್ಲಿ, ಆ ಕಡೆ ಒಂದು ಈ ಕಡೆ ಒಂದು. ಎಷ್ಟು ನೀಟಾಗಿ ಎತ್ತಿ ಕಾಣಿಸ್ತೈತೆ ನೋಡಿ. ಏನು ಹಂಗೆ ನೋಡ್ತಾ ಇದೀಯಾ? ಏನೋ ಮಾತಾಡು, ನಾನು ಬರ್ತೀನಿ ಅಂದಲ್ಲ.
ನಾನು ಬರ್ತೀನಿ.
ಎಲ್ಲಿಗೆ ಬರ್ತೀಯಾ? ಅತ್ತೆ ಜೊತೆ ಹೋಗ್ತೀಯ, ಮಮ್ಮಿ ಜೊತೆ ಬರ್ತೀಯಾ?
ನಾನು ಅತ್ತೆ ಜೊತೆ.
ನನ್ನ ಜೊತೆ ಅಂತ ಹೇಳೋದೇ ಇಲ್ಲ, ಅವ್ರ ಅತ್ತೆ ಜೊತೆನೆ. ಅತ್ತೆ ಎಲ್ಲಾದ್ರೂ ಹೋಗ್ತಾ ಇದ್ರೆ ಫಸ್ಟ್ ಅತ್ತೆ ಜೊತೆ ಹೋಗ್ಬಿಡ್ಬೇಕಲ್ಲ. ಎಲ್ಲಿಗೆ ಹೋಗ್ತಾ ಇರೋದು ನೀವು?
ಅದನ್ನು ಬಟ್ಟೆ ಬಾತಿಗೆ.
ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದಾಳಂತೆ. ಸರಿ ಗೈಸ್, ಅಲ್ಲಿ ಸಿಗ್ತೀನಿ ನಾನು ಮಾರ್ಕೆಟಲ್ಲಿ, ಚಿಂದಿ ಮಾರ್ಕೆಟ್. ಬಸ್ ಸ್ಟಾಪ್ಗೆ ತನ್ನ ಗಾಡಿಯಲ್ಲಿ ಡ್ರಾಪ್ ಮಾಡಿದ್ರು. ಬಾಯ್ ಬಾಯ್ ಮಾಡು, ಬಾಯ್ ಮಾಡು. ಮಾರ್ಕೆಟ್ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಫಸ್ಟು ನಾನು ಹೇಳಿದ್ನಲ್ಲ ಬಸ್ ಸ್ಟಾಪ್ ಬಿಟ್ಬಿಟ್ಟು ಹೋದ್ರು ಕನ್ನ ಅಂತ, ಅಲ್ಲಿಂದ ಮೆಜೆಸ್ಟಿಕ್ ಬಂದ್ವಿ. ಮೆಜೆಸ್ಟಿಕ್ಕಿಂದ ಮತ್ತೆ ಇಲ್ಲಿ ಲೂಲು ಮಾಲ್ ಸ್ಟಾಪ್ ಅಂತ ಹೇಳಿದ್ರೆ ಮೆಜೆಸ್ಟಿಕ್ಕಲ್ಲಿ ಬಸ್ ಹತ್ತಿ ಇಲ್ಲಿ ಲೂಲು ಮಾಲ್ ಸ್ಟಾಪಲ್ಲಿ ಇಳ್ಕೊಂಬಿಟ್ಟು ಅಂಡರ್ ಪಾಸಲ್ಲಿ ರೋಡು ಕ್ರಾಸ್ ಮಾಡಿ ಹೋಗ್ತಾ ಇದ್ದೀವಿ. ಒಂದೇ ರೋಡು. ಇಲ್ಲಿ ಬಸ್ ಸ್ಟಾಪಿಂದ 5 to 10 minutes walkable distance ಅಷ್ಟೇ ಮಾರ್ಕೆಟಿಗೆ. ತೋರಿಸ್ತೀನಿ ಬನ್ನಿ ನಿಮಗೂ. ನಾನು ಒಬ್ಬಳೇ ಬಂದಿಲ್ಲ, ನನ್ನ ಜೊತೆ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ. ಬಟ್ ಅವ್ರಿಗೆ ವಿಡಿಯೋದಲ್ಲಿ ಕಾಣಿಸೋಕೆ ಇಷ್ಟ ಇಲ್ಲ, ಅದಕ್ಕೆ ಅವ್ರನ್ನ ತೋರಿಸ್ತಾ ಇಲ್ಲ. ಬರೀ ವಿಡಿಯೋದಲ್ಲಿ ನಾನು ಒಬ್ಬಳೇ ಕಾಣಿಸ್ಕೊತೀನಿ. ನೋಡಿ, ಎಲ್ಲ ಡ್ರೆಸ್ಸಸ್ ಎಲ್ಲ ಇರುತ್ತೆ. ಚಿಕ್ಕಪೇಟೆ ಥರ ಇಲ್ಲೆಲ್ಲ ರಶ್ ಇರಲ್ಲ ನೋಡಿ, ರೋಡೆಲ್ಲ ಖಾಲಿ ಖಾಲಿ ಇರುತ್ತೆ. ಇಲ್ಲಿ ಟಾನ್ ಲೆಕ್ಕನೂ ಸಿಗುತ್ತೆ, ಮೀಟರ್ ಲೆಕ್ಕ ಸಿಗುತ್ತೆ, ಮತ್ತು ಕಟ್ ಪೀಸಸ್ ಎಲ್ಲ ಇರುತ್ತೆ, ಸ್ಯಾರೀಸು ಎಲ್ಲ ಇರುತ್ತೆ ಗೈಸ್. ನಾವು ಹುಡುಕಿ ತಗೋಬೇಕಷ್ಟೇ, ಒಳ್ಳೆ ಶಾಪ್ ಒಂದು ಹುಡ್ಕೊಂಡು ತಗೋಬೇಕು. ನಾನು ನಮ್ಮ ಚಶ್ವಿತಾ ಫಸ್ಟ್ ಬರ್ಡೇಗೆ ಮಾಮ್ ಆ್ಯಂಡ್ ಡಾಟರ್ ಕಸ್ಟಮೈಸ್ ಮಾಡಿಸಿದ್ದೆ ಇಲ್ಲೇ. ಪೀಸ್ ಎಲ್ಲ ತಗೊಂಡೋಗಿ ನಾನು ಹೊಲ್ಸಿದ್ದು ಇದೇ ಮಾರ್ಕೆಟಲ್ಲಿ. ನೋಡಿ, ಈ ಥರ ಹಾಕಿರ್ತಾರೆಲ್ಲ. ನಾವು ಅದರಲ್ಲಿ ಚೆನ್ನಾಗಿರೋದು ಎತ್ಕೋಬೋದು.
ನೋಡಿ ಹೆಂಗ್ ಹಾಕಿದ್ದಾರೆ ಲಾಟ್ ಲಾಟ್ಲ. ಅದಕ್ಕೆ ಇದನ್ನ ಚಿಂದಿ ಮಾರ್ಕೆಟ್ ಅಂತಾನೂ ಕರೀತಾರೆ ನೋಡಿ. ಎಲ್ಲ ಕೆಜಿ ಲೆಕ್ಕದಲ್ಲಿ ಕೊಡೋ ಅನ್ಸುತ್ತೆ ಇವೆಲ್ಲ. ನಾವು ಬೆಡ್ಶೀಟ್ಸು ದಿವಾನ ಮೇಲೆ ಕಟ್ಸ್ ಎಲ್ಲ ಮಾಡ್ಕೋಬೋದು. ನೋಡಿ ಹೆಂಗ್ ಹಾಕಿದ್ದಾರೆ ನೋಡಿ. ಬರೀ ನವೇ ಶಾಪ್ ಸ್ಟಾರ್ಟ್ ಆಗೋದು. ಚೆನ್ನಾಗಿರುತ್ತೆ. ನಾನು ಲಾಸ್ಟ್ ಟೈಮ್ ತಗೊಂಡಿರೋ ಶಾಪಿಗೆ ಹೋಗ್ತೀನಿ ಇವಾಗ. ಅಲ್ಲಿ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಶಾಪ್ ನೋಡ್ಕೊತೀನಿ. ಚಿಕ್ಕ ಮಕ್ಳ ಬಟ್ಟೆ ಎಲ್ಲನೂ ಸಿಗುತ್ತೆ. ಶಾಪಿಂಗ್ ಏರಿಯಾ ಅಂದರೆ ಎಲ್ಲ ಇಟ್ಟಿರ್ತಾರಲ್ಲ, ಅದೇ ಥರನೇ. ಈ ಶಾಪಲ್ಲೂ ನೋಡಿ ಎಷ್ಟು ಹಾಕಿದಾರೆ ಲಾಟ್ ಲಾಟ್ಗಳೆಲ್ಲ. ಇಲ್ಲೆಲ್ಲ ಮಸ್ತ್ ಮಸ್ತ್ ನೋಡಿ. ಇದೆಲ್ಲ ಲೇಸ್ಗಳು. ನಾವು ಡ್ರೆಸ್ಸಿಗೋ ಸ್ಯಾರಿಗೆ ಏನು ಬೇಕಾದರೂ ಮಾಡ್ಕೋಬಹುದು. ಕಮ್ಮಿ ಇರುತ್ತೆ ಇದೆಲ್ಲ ರೇಟೆಲ್ಲ. ನೋಡಿ ಇದೆಲ್ಲ ಬೆಡ್ಶೀಟ್ಸ್, ದಿವಾನ ಕಟ್ಸ್ಗೆಲ್ಲ ಮಾಡ್ಕೋಬಹುದು. ಹಾಂ ನೋಡಿ, ಇದನ್ನೇ ನಾವು ಆರಾಮಾಗಿ ಲೆಹೆಂಗಾ ಟೈಪ್ ಎಲ್ಲ ಸ್ಟಿಚ್ ಮಾಡಿಸ್ಕೋಬೋದು ತಗೊಂಡು. ನೋಡಿ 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 ಇಲ್ಲೆಲ್ಲ ಸ್ಯಾರೀಸು, ಎಲ್ಲ ಸ್ಯಾರೀಸ್ ಇವೆಲ್ಲ ಸ್ಯಾರೀಸು, ದುಪ್ಪಟಾಸು. ನೋಡಿ ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ, ಬಾರ್ಡರ್ ಸ್ಯಾರೀಸ್ ಎಲ್ಲ ಇಕ್ಕಿ. ದೊಡ್ಡ ಶಾಪ್ ಇದೆ ನೋಡಿ ಇಲ್ಲಿ. ಮ್ಯಾಟ್ಸು, ದಿವಾನ ಕಾಟ್ಸು, ಸೋಫಾವು ಎಲ್ಲ ಇದೆ ಗೈಸ್ ಈ ಅಂಗಡಿಯಲ್ಲಿ. ಸ್ಯಾರೀಸು, ಡ್ರೆಸ್ಸಸ್ ಎಲ್ಲ ಇಲ್ಲಿ ನೋಡಿ. ಮುಂದೆ ಬರ್ಬೇಕು, ನಾನು ಹಿಂದೆ ಬರ್ಬೇಕು ನೀನು. ನೋಡಿ ಫ್ಯಾಬ್ರಿಕ್ಸ್ ಅಲ್ಲಿ ನಾವೇನು ಡಿಸೈನ್ ಆದ್ರೂ ಮಾಡಿಸ್ಕೋಬಹುದು. ಇವಾಗ ಇದೇನೋ ಜಿಮ್ಮಿಗೋ ಬಂದಿದ್ದಾಳ ಗೈಸ್, ಅದೇ ಇದು. ನಾವು ಸ್ಯಾರಿ ಆದ್ರೂ ಮಾಡ್ಕೋಬೋದು, ಇಲ್ಲ ಲೆಹೆಂಗಾ ಏನು ಬೇಕಾದ್ರೂ ಮಾಡ್ಕೋಬೋದು ಅದರಲ್ಲಿ. ಚೆನ್ನಾಗಿದೆ ಇವ್ರ ಶಾಪಲ್ಲೆಲ್ಲ ಕಲೆಕ್ಷನ್ಸ್. ಇವನೇ ಗೈಸ್ ಕಟ್ ಪೀಸ್ ಅನ್ನೋದು. ಈ ಥರ ಬಂಡಲ್ಸಲ್ಲಿ ಮಿಕ್ಕಿದ್ರೆ ಹಿಂಗೆ ಹಾಕ್ಬಿಡ್ತಾರೆ. 100 ರುಪೀಸು, 200 ಹಂಗೆ ಮಾಡಿ ಇದು ಅಮೌಂಟ್ ಹೇಳ್ತಾರೆ ಇದಕ್ಕೆಲ್ಲ. ನೋಡಿ ಎಷ್ಟೊಂದು ವೆರೈಟೀಸ್ ಇದೆ ವೆಲ್ವೆಟಲ್ಲಿ. ಇದು ಪ್ಲೈನ್ ವೆಲ್ವೆಟ್.
ನೀವು ಜಾಸ್ತಿ ಕಡಿಮೆ ನೀವು ಅದೇ ಕ್ವಾಲಿಟಿ ಒಂದು ಸಿಮ್ ಪ್ಯೂರ್ ಸಿಮ್.
ನಾನು ಲಾಸ್ಟ್ ಟೈಮ್ ಇದೇ ಅಂಗಡಿಯಲ್ಲೇ ಗೈಸ್ ನೋಡಿ, ನನ್ನ ಹತ್ರ ಇದು ಚಿತಾ ಪ್ರಿಂಟ್ ಡ್ರೆಸ್ ಇದೆ. ನಾನು ಹಾಕ್ಕೊಂಡಿದ್ರೆ ನೀವು ನೋಡಿರಬಹುದು. ನೋಡಿ, ಇಲ್ಲೇ ನಾನು ಕಟ್ ಮಾಡಿಸ್ಕೊಂಡು ಹೋಗಿದ್ದು. 2 ಮೀಟರ್ ತೊಗೊಂಡಿದ್ದೆ. ಬ್ಲ್ಯಾಕಲ್ಲಿ ಫ್ಲವರ್ಸ್ ನೋಡಿದೆ, ಬಟ್ ಇಲ್ಲ, ಈ ಸರಿ ಬಂದಿಲ್ಲ. ಕಲರ್ಸ್ ಚೆನ್ನಾಗಿಲ್ಲ, ನಂಗೆ ಒಂದಷ್ಟಿಂದ ಇಷ್ಟ ಆಗಲಿಲ್ಲ. ಈ ಅಂಗಡಿಯಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ವೆಲ್ವೆಟ್ ಮೇಲೆ ಡಿಸೈನ್ಸ್ ಎಲ್ಲ ಜಾಸ್ತಿ ಬಂದ್ಬಿಟ್ಟು.
ಹೇಳಿ ಕರೆಕ್ಟಾಗಿ.
ಗೈಸ್, ನಾನು ಚಶ್ವಿತಾಗೆ ಡ್ರೆಸ್ ಔಟ್ಫಿಟ್ ಮಾಡಿಸಿದೆ ಅಂತ ಹೇಳಿದ್ನಲ್ಲ ಫಸ್ಟ್ ಇಯರ್ ಬರ್ಡೇಗೆ, ಮಾಮ್ ಅಂಡ್ ಡಾಟರ್ಸ್ ಇವ್ರ ಅಂಗಡಿಯಲ್ಲೇ ನಾನು ತೊಗೊಂಡಿದ್ದಿದ್ದು. ನೋಡಿ, ಎಷ್ಟೊಂದು ಕಲೆಕ್ಷನ್ಸ್ ಇದೆ ಇವ್ರ ಅಂಗಡಿಯಲ್ಲಿ. ನಂಗೆ ಪರ್ಸ್ನಲ್ ತುಂಬ ಇಷ್ಟ ಆಗುತ್ತೆ. ಎಲ್ಲ ಯೂನಿಕ್ ಕಲೆಕ್ಷನ್ಸ್ ತಂದಿಟ್ಟಿರ್ತಾರೆ ಇವರೆಲ್ಲ. ನೋಡಿ,
ಎಷ್ಟು ಹೇಳುತ್ತೆ?
ಒಂದ್ಸರಿ ಬಂದು ನೋಡಿದಾಗ ಇನ್ನೊಂದು ಸರಿ ಇರಲ್ಲ.
ಇದರಲ್ಲಿ ಇದೆಯಾ ರೆಡ್ ಕಲರ್?
ತುಂಬ ಚೆನ್ನಾಗಿದೆ ನೋಡಿ.
ಇದೆಲ್ಲ
ಇದನ್ನು
ಹೊಸ ಹೊಸವೆಲ್ಲ ಬಂದ್ಬಿಟ್ಟಿದ್ದಾವೆ
ಇದೊಂದಿದೆ. ಇದು ರೆಡ್ ಇಲ್ಲ, ಇದು ಮೆರೂನ್. ಇದು ತೋರಿಸ್ತಿದ್ದೀವಿ.
ಮೆರೂನ್ ಹತ್ತು ಹಾಂ, ರೆಡ್ ಬೇಡ, ಸಾರಿ.
ನೋಡಿ. ನಾನು ಅವಾಗ ಬಂದಿದ್ದಕ್ಕೂ ಇವಾಗೂ ತುಂಬ ತುಂಬಾ ವೆರೈಟೀಸ್ ಬಂದಿದೆ.
ಹಾಂ, ಮೆರೂನ್.
ನನಗೆ ಮೆರೂನ್ ನಾನು ಆಲ್ರೆಡಿ ಔಟ್ಫಿಟ್ ಮಾಡಿಸಿದ್ದೀನಿ.
ತುಂಬ ಚೆನ್ನಾಗಿದೆ.
ನನಗೆ ಪರ್ಪಲ್ ಅಲ್ಲಿ
ನಮ್ಮ ಮನುಷ್ಯಗೆ ರಿಸೆಪ್ಷನಿಗೆ ಡ್ರೆಸ್ ಔಟ್ಫಿಟ್ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಫ್ಯಾಬ್ರಿಕ್ ನೋಡ್ತಾ ಇದ್ದೀನಿ, ಯಾವ್ದು ತೊಗೋಬೇಕೋ ಇನ್ನೂ ಇಷ್ಟ ಆಗ್ತಾ ಇಲ್ಲ. ಇಷ್ಟು ತೆಗ್ದಿದ್ದಾರೆ ಪಾಪ ಅವರು. ಚೆನ್ನಾಗಿದೆ, ನೋಡ್ಬೇಕಿನ್ನು ಇನ್ನೂ ಬೆಟರ್ ಸಿಗುತ್ತೇನೋ ಅಂತ ನೋಡ್ತಾ ಇದ್ದೀವಿ. ಇದು ರೆಡ್ ಇಷ್ಟ ಆಯಿತು. ಅವ್ರು ತುಂಬ ಕಾಸ್ಟ್ ಹೇಳ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿದೆ ಇದು ನೋಡಿ, ಬರೀ ಬಿಡ್ಸೆ.
ಈ ಲ್ಯಾವೆಂಡರ್ ಟ್ರೈ ಮಾಡಿ.
ಬೈ, ಎಷ್ಟು ಹೇಳಿದ್ದಿದು?
2K per meter.
2000 ಅಂದರೆ 1 ಮೀಟರ್. ಇದು ಇಷ್ಟ ಆಯಿತು, ಚೆನ್ನಾಗಿದೆ ಇದು. ಹೆವಿಯಾಗಿರುತ್ತೆ ಲುಕ್ ವೈಸ್. ನೋಡಬೇಕು, ಬಟ್ ಇನ್ನು ಯಾವ್ದು ತೊಗೊತೀನೋ ಗೊತ್ತಿಲ್ಲ.
आने खुद आ गए।
ಇದ್ರಲ್ಲಿ ಅಂದ್ರೆ ರೆಡ್ ನೋಡ್ತಾ ಇದ್ದಾರೆ.
10,000.
ಇವು ಎಷ್ಟು ಚೆನ್ನಾಗಿದೆ ನೋಡಿ, ನನಗೆ ತುಂಬ ಇಷ್ಟ ಆಯ್ತು ಈ ಕಲರ್ಸಲ್ಲಿ ವರ್ಕು ತುಂಬ ಚೆನ್ನಾಗಿದೆ ನೋಡೋದು.
ये रेड मालिक का
ಇದೆಲ್ಲ ಬ್ರೊಕೆಟ್
सैंपल
ನೋಡಿ, ಇದು ಸಖತ್ತಾಗಿ ಕಾಣಿಸ್ತಾ ಇದೆ. ಆರಾಮಾಗಿ ಲೆಹಂಗೆಲ್ಲ ಸ್ಟಿಚ್ ಮಾಡಿಸ್ಕೋಬೋದು. ಅದ್ರ ಕೆಳಗಡೆ ಸ್ಯಾಟಿನ್ ಕ್ಲಾತ್ ಇವ್ರ ಹತ್ರನೇ ಸಿಗುತ್ತೆ, ನಾವು ಮ್ಯಾಚಿಂಗ್ ಮಾಡ್ಕೊಡ್ತಾರೆ ಅವ್ರೆ.
इनमें कलर कलर इनमें
ಭಯ, ಒಂದು ಸ್ಯಾಟಿನ್ ಕ್ಲಾತ್ ಇಟ್ಟು ತೋರಿಸಿ
ऊपर वाली नहीं सस्ती, इनमें से जो आज मिलेगी।
ನೋಡಿ ಗೈಸ್, ಕೆಳಗಡೆಗೆ ಸ್ಯಾಟಿನ್ ಕ್ಲಾತ್ ಹಾಕಿ ಇಟ್ಕೊಂಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು.
ಎಷ್ಟು?
ಲೆಹೆಂಗಾಗ ಆರಾಮಾಗಿ ಸ್ಟಿಚ್ ಮಾಡಿಸ್ಕೋಬೋದು. ಫುಲ್ ಗ್ರ್ಯಾಂಡ್ ಲುಕ್ಕೇ ಬರುತ್ತೆ ನಮಗೆ. ನಮ್ಮ ಹತ್ರ ಇರೋ ಔಟ್ಫಿಟ್ ಇನ್ನೊಬ್ರ ಹತ್ರ ಇದ್ದಂಗೆ ಇರಲ್ಲ, ಯಾಕಂದರೆ ನಾವೇ ಕಸ್ಟಮೈಸ್ ಮಾಡಿಸ್ತೀವಲ್ಲ, ಚೆನ್ನಾಗಿರುತ್ತೆ. ಅವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀವಿ.
इडली भी साल भी
ಇವ್ರ ಅಂಗಡಿ ನೇಮ್ ಎಲ್ಲ ಮೆನ್ಷನ್ ಮಾಡ್ತೀನಿ. ಶ್ರೀರಾಮ್ಪುರಕ್ಕೆ ಬಂದರೆ ಒಂದ್ಸರಿ ವಿಸಿಟ್ ಮಾಡಿ ಇವ್ರ ಅಂಗಡಿಗೆ, ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸ್ ಎಲ್ಲ ನೋಡಿ. ಅದ್ರಲ್ಲಿ ಕಲರ್ಸು ಎಲ್ಲ ತುಂಬಾ ಇದೆ. ನಾನು ಇವ್ರ ಅಂಗಡಿಯಲ್ಲಿ ತುಂಬಾ ತೊಗೊಂಡಿದ್ದೀನಿ. ಒಂದು ಡ್ರೆಸ್ ಅಂತೆಲ್ಲ ತುಂಬ ಡ್ರೆಸ್ಸಸ್ ಕಸ್ಟಮೈಸ್ ಮಾಡಿಸಿದ್ದೀನಿ. ಮನೆಗೆ ಹೋದ್ಮೇಲೆ ಬೇಕಾದರೆ ತೋರಿಸ್ತೀನಿ ನಿಮಗೆ ನೋಡಿ.
ನೋಡಿ ಗೈಸ್, ಇದು ಇನ್ನೊಂದು. ಏನು ಕಲರ್ ಭಯ್ಯ ಅದು? ಇಲ್ಲ, ಲ್ಯಾವೆಂಡರ್ ಅಲ್ಲ ಅಲ್ಲ, onion shade.
ये कलर है भैया, Onion shade.
Onion shade ಅಂತ ಗೈಸ್. ಇದು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ
ಭಯ್ಯ ಅದು ತೋರಿಸಿ ಮೇಲೆ ಪರ್ಪಲ್ ಮೇಲೆ ಮೇಲೆ.
ಲ್ಯಾವೆಂಡರ್ ಶೇಡ್. ಇವಾಗ ಟ್ರೆಂಡಿಂಗ್ ಕಲರ್ ಅಂದರೆ ಇದೆ ಅನ್ಸುತ್ತೆ, ಲ್ಯಾವೆಂಡರೇ ಟ್ರೆಂಡಿಂಗ್ ಅಲ್ಲಿರೋದು. ಚೆನ್ನಾಗಿದೆ ನೋಡಿ ಇದನ್ನು. ಅಷ್ಟೊಂದು ಗ್ರ್ಯಾಂಡ್ ಇಲ್ಲ, ಸಿಂಪಲ್ ಆಗಿ ಸಖತ್ತಾಗಿರುತ್ತೆ ಹೊಲ್ಸ್ಕೊಂಡ್ರೆ. ಹಾಕೊಂಡ್ರೆ ಗೈಸ್ ಇವೆಲ್ಲ ಲುಕ್ ಕಾಣಿಸೋದು. ನಾವು ಸುಮ್ಮನೆ ಈ ಥರ ನೋಡಿದ್ರೆ ಏನಿಲ್ಲ, ಸ್ಟಿಚ್ ಮಾಡಿ ಹಾಕಿದ್ರೆ ಅದ್ರ ಲುಕ್ ಗೊತ್ತಾಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ತುಂಬಾನೇ ಕಲರ್ಸ್ ಇರುತ್ತೆ, ತುಂಬಾನೇ ಆಪ್ಷನ್ಸ್ ಇರುತ್ತೆ ನಮಗೆ. ವೆಲ್ವೆಟಲ್ಲಿ ನೋಡಿ ಇವಾಗ ಎಷ್ಟೊಂದು ವರ್ಕ್ ಡಿಸೈನ್ಸ್ ಎಲ್ಲ ಚೇಂಜ್ ಆಗಿದೆ. ಬರೀ ಮೋಟಿವ್ಸ್ ಮಾತ್ರ ಬರ್ತಾ ಇತ್ತು, ಇವಾಗ ತುಂಬಾನೇ ಇದೆ. ಇಷ್ಟೊತ್ತು ನಾನು ನೋಡಿದ್ದೆಲ್ಲ ಇದೇ ಅಂಗಡಿದಲ್ಲೇ, ರಾಮದೇವ್ ಫ್ಯಾಬ್ರಿಕ್. ಚೆನ್ನಾಗೈತಲ್ಲ? ಸೇಮಾ? ಇದ್ರಲ್ಲಿ ಎಷ್ಟು ಕಲರ್ಸ್ ಇದೆ? ಚೆನ್ನಾಗಿ ಕಾಣಿಸ್ತೈತಲ್ಲ? 4 ಕಲರ್.
ಇಲ್ಲಿ ಇದೆಯಲ್ಲ, ಇದು ಯಾವ ತರ ಸಾರಿ?
ಗೈಸ್, ನಾನು ಅಲ್ಲಿ ವಿಡಿಯೋ ಫುಲ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಶಾಪಿಂಗ್ ಮಾಡೋ ಇದರಲ್ಲಿ ನಾನು ವಿಡಿಯೋ ಎಲ್ಲ ತೆಗಿಯೋಕ್ಕಾಗಲಿಲ್ಲ. ಅದಕ್ಕೆ ಮನೆಗೆ ಬಂದ್ಬಿಟ್ಟು 5 o'clock ಎಲ್ಲ ಮನೆಗೆ ಬಂದುಬಿಟ್ವಿ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಕಾಫಿ ಕುಡಿದ್ಬಿಟ್ಟು ಈಗ ಕುತ್ಕೊಂಡಿದ್ದೀವಿ. ಇನ್ನು ಅಡುಗೆ ಏನೂ ಇಲ್ಲ, ಅಡುಗೆ ಮಾಡಬೇಕು. ಅಲ್ಲಿ ಏನೇನು ತೊಗೊಬಂದೆ ಅಂತ ನಿಮ್ಗೆ ಒಂದೇ ಒಂದು ಪೀಸ್ ತೋರಿಸ್ದಷ್ಟೇ ತಾನೇ, ಗ್ರೀನ್ ಮಾತ್ರ ತೊಗೊಂಡಿದ್ದು ಅಂತ. ಇನ್ನು ಮತ್ತೆ ಬೇರೆ ಅಂಗಡಿಗಳೆಲ್ಲ ಸ್ವಲ್ಪ ತೊಗೊಂಬಂದೆ, ನಿಮಗೂ ತೋರಿಸ್ತೀನಿ. ನಾವು ಒಂದು ಡ್ರೆಸ್ ಮಾಡೋಕ್ಕೆ ಎಷ್ಟು ಮೆಟೀರಿಯಲ್ ತೊಗೋಬೇಕು? 2 ಮೀಟರ್ಸ್ ತೊಗೋಬೇಕು. ನಾನೆಲ್ಲ 2 2 ಮೀಟರ್ಸ್ ತೊಗೊಂಡಿದ್ದೀನಿ ನೋಡಿ. ಎಷ್ಟೊಂದು ಶಾಪ್ ಮಾಡ್ಕೊಂಬಂದೆ ಇವತ್ತು. ನನಗಿಷ್ಟ ಈ ಥರ ಟಾನಲ್ ಪೀಸ್ ತೊಗೊಂಬಿಟ್ಟು ಡ್ರೆಸ್ ಮಾಡಿಸ್ಕೋಬೇಕು, ಚೂಡಿದಾರ್ ಹೊಲ್ಸ್ಕೋಬೇಕಂದ್ರೆ ನನಗಿಷ್ಟ ಆಗುತ್ತೆ. ಯಾಕಂದರೆ ಸೇಮ್ ಸೇಮ್ ಡ್ರೆಸ್ಸಸ್ ಇರಲ್ವಲ್ಲ, ನಮ್ಮ ಹತ್ರನೇ ಯೂನಿಕ್ ಆಗಿರುತ್ತೆ ಅಂತ. ಫಸ್ಟ್ ಬಂದುಬಿಟ್ಟು ಇದು ಸೀಕ್ವೆನ್ಸ್ ವರ್ಕ್ ರೆಡ್. ನೋಡಿದ ತಕ್ಷಣ ಇಷ್ಟ ಆಯಿತು, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ಹತ್ರ ರೆಡ್ ಕಲರ್ ಯಾವುದು ಕುರ್ತಾ ಇಲ್ಲ, ಅದಕ್ಕೆ ತಗೊಂಡೆ. ಚೆನ್ನಾಗಿದೆ ಅಲ್ಲ? ಇದು 2 ಮೀಟರ್ಸು. ಇಲ್ಲಿ ಶೋಲ್ಡರ್ ಅಂದ್ರೆ ಏನದು, ಶೋಲ್ಡರ್ ಅಲ್ಲ, ಫುಲ್ ಸ್ಲೀವ್ಸ್ ಮಾಡೋಕ್ಕೂ 2 ಮೀಟರ್ ಆದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನೆಲ್ಲ 2 ಮೀಟರ್ ತಗೊತೀನಿ. ನೀ ಲೆಂತಲ್ಲ, ನೀ ಲೆಂತ್ಗೆ ನಾನು ಜಾಸ್ತಿ ನೀ ಲೆಂತೆ. ಇದು 3/4 ಸ್ಲೀವ್ಸು, ಬಟ್ ನೀ ಲೆಂತಿಗೆ ನಾನೆಲ್ಲ ಜಾಸ್ತಿ ಸ್ಟಿಚ್ ಮಾಡಿಸೋದು. ಈ ಥರ ಎಲ್ಲ ಲುಕ್ ಅದೇ ಚೆನ್ನಾಗಿರೋದು. ಮೆಗಾ ಸ್ಲೀವ್ಸಲ್ಲಿ ಏನು ಚೆನ್ನಾಗಿರಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಆರ್ಗೆನ್ಸ. ಲಾಸ್ಟ್ ಟೈಮ್ ಹೋದಾಗೂ ಒಂದು ಆರ್ಗೆನ್ಸ ತೊಗೊಬಂದಿದ್ದೀನಿ, ಅದು ಹೊಲ್ಸಿದ್ದೀನಿ, ಇನ್ನೂ ಹಾಕ್ಕೊಂಡಿಲ್ಲ, ಹಾಕ್ಕೊಂಡಾಗ ತೋರಿಸ್ತೀನಿ. ಇದು ಇನ್ನೊಂದು ಆರ್ಗೆನ್ಸ ಪೀಸ್, ಚೆನ್ನಾಗಿತ್ತು ಕಲರು, ಅದಕ್ಕೆ ಇದೊಂದು ತೊಗೊಂಡೆ.
ಈ ಸಲ ಹೋದಾಗ ಕಟ್ ಪೀಸಸ್ ಎಲ್ಲ ಏನು ಸಿಗಲೇ ಇಲ್ಲ ಗೈಸ್. ಯಾಕೋ ನಮಗೆ ಜಾಸ್ತಿ ಲಾಸ್ಟ್ ಟೈಮಲ್ಲಿ ಹೋದಾಗ ಕಟ್ ಪೀಸಲ್ಲಿ ಜಾಸ್ತಿ ಸಿಗ್ತಾಯಿತ್ತು. ಈ ಸರಿ ಕಟ್ ಪೀಸಸಲ್ಲಿ ಏನು ಸಿಗಲೇ ಇಲ್ಲ, ಎಲ್ಲ ಟಾನ್ಸಲ್ಲೇ ಕಟ್ ಮಾಡಿಸ್ಕೊಂಡಿದ್ದು. ಇದೊಂದು ಲ್ಯಾವೆಂಡರ್ ತೊಗೊಂಡೆ. ಇದಕ್ಕೆ ಕಾಟನ್, ಪ್ಯೂರ್ ಕಾಟನ್ ಅಂತೆ, ಚೆನ್ನಾಗಿರುತ್ತೆ ಅಂತ ಇದೊಂದು ತಗೊಂಡೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಸಿಂಥೆಟಿಕ್ ಕ್ಲಾತ್ ಏನಂತಾರಲ್ಲ ಅದು ಇದು. ನನ್ನ ಹತ್ರ ಇದೇ ಕ್ಲಾತಲ್ಲಿ 4 or 5 pieces ಇದೆ. ಆಲ್ರೆಡಿ ಎಲ್ಲ ಸ್ಟಿಚ್ ಮಾಡಿಸಿದ್ದೀನಿ. ನಾನು ಹಾಕ್ಕೊಂಡಿರ್ತೀನೆಲ್ಲ, ನೀವು ನೋಡಿರ್ತೀರ. ಚಿತಾ ಪ್ರಿಂಟದು ಮತ್ತು ಫ್ಲವರ್ಸ್ದು ಎಲ್ಲ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಮನುಷ್ಯ ತಗೊಂಡಿದ್ದು. ನೆಕ್ಸ್ಟು ತುಂಬ ಸರಿ ಅಂದ್ಕೊಂಡಿದ್ದೆ, ಬಟ್ ತೊಗೊಳಕ್ಕಾಗಿರಲಿಲ್ಲ. ಬಟ್ ಈ ಸರಿ ತೊಗೊಂಡ್ಬಿಟ್ಟೆ. ಬ್ರೊಕೆಟಲ್ಲಿ ಎಷ್ಟು ಗ್ರ್ಯಾಂಡ್ ಲುಕ್ ಬರುತ್ತೆ ಗೈಸ್ ಇದು. ಏನಾದರೂ ನಾವು ಡ್ರೆಸ್ ಹೊಲ್ಸ್ಕೊಂಡು ಹಾಕ್ಕೊಂಡ್ರೆ ನೋಡಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಗ್ರೀನು, ಇದು ಡಾರ್ಕ್ ಗ್ರೀನು ಅಂತ ತೊಗೊಂಡೆ, ಎಲ್ಲ 2 2 ಮೀಟರ್ಸೇ. ಮತ್ತು ಮೆಹಂದಿ ಗ್ರೀನು ಇದೊಂದು ತೊಗೊಂಡೆ. ಇದು ಒಂದು ನಂದು, ಒಂದು ಮೌನುಷದು. ಡಿಸೈನ್ ಒಂದೇ, ಬಟ್ ಕಲರ್ಸ್ ಬೇರೆ. ಇಷ್ಟೇ ಗೈಸ್, ಇವತ್ತು ನಾನು ಶ್ರೀರಾಮ್ಪುರಕ್ಕೆ ಹೋಗಿ ತೊಗೊಬಂದಿದ್ದು. ಇನ್ನು ಅಲ್ಲೆಲ್ಲ ತುಂಬಾ ಚೆನ್ನಾಗಿತ್ತು, ಬಟ್ ಎಲ್ಲ ಕವರ್ ಮಾಡೋಕ್ಕಾಗಲ್ವಲ್ಲ. ನಾನು ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡೇ ಇದ್ರೆ ನಾನು ಶಾಪಿಂಗ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತೋರ್ಸೋಕೆ ಹೋಗಲಿಲ್ಲ. ಕೆಲವು ಕೆಲವು ಮಾತ್ರ ಕ್ಲಿಪ್ಪಿಂಗ್ಸ್ ತೆಗ್ದಿದ್ದೀನಿ ಅಷ್ಟೇ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಮೊದಲೆಲ್ಲ ತುಂಬ ಕಮ್ಮಿಗೆ ಸಿಗ್ತಾ ಇತ್ತು ಅಲ್ಲಿ ಬಟ್ಟೆಗಳು, ಬಟ್ ಇತ್ತೀಚೆಗಂತೂ ತುಂಬಾ ಕಾಸ್ಟ್ ಆಗೋಗಿದೆ. ಎಲ್ಲ ಮೀಟರ್ಸ್ ಏನು ಕೇಳಿದ್ರು 500, 600 ಹಂಗೆ ಹೇಳ್ತಾರೆ. ಮೌನುಷಾಗೆ ಒಂದು ಲೆಹೆಂಗಾ ಮಾಡ್ಸೋಣ ಅಂತ ಕೇಳಿದ್ರೆ 2000 ಹೇಳ್ತಾರೆ ಗೈಸ್ ಒಂದು ಮೀಟರು. ಅವಳಿಗೆ ಮಿನಿಮಮ್ ಅಂದರೂ 4 to 5 meters ಬೇಕು. 2000 1 ಮೀಟರ್ ಅಂದರೆ ಎಷ್ಟಾಗೋಗುತ್ತೆ ಹೇಳಿ? ಮತ್ತು ಹೊಲ್ಸೋಕ್ಕೆ ಎಷ್ಟಾಗುತ್ತೆ? ಅದಕ್ಕೆ ನಾವೇನು ತೊಗೊಳಿಲ್ಲ, ರೆಡಿಮೇಡ್ ತೊಗೊಂಬಿಡಮ್ಮ, ಜಾಸ್ತಿ ಆಗುತ್ತೆ ಅದು, ರೆಡಿಮೇಡ್ ಬೆಸ್ಟ್ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದುಬಿಟ್ವಿ. ಇದನ್ನೇನು ಕಮ್ಮಿ ಇಲ್ಲ ಗೈಸ್, ಮೀಟರ್ ಬಂದು 200 200 ಬಿತ್ತು, ಬಟ್ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ ಅಂತ ತೊಗೊಂಬಿಟ್ಟೆ. ಮೊದಲೆಲ್ಲ ತುಂಬ ಚೀಪಾಗಿ ಸಿಗ್ತಾಯಿತ್ತು, 100 ರುಪೀಸ್ 150ಗೆಲ್ಲ ಮೀಟರ್ ಸಿಗ್ತಾಯಿತ್ತು. ಇವಾಗೆಲ್ಲ 300 400 ಹಂಗಾಗೋಗಿದೆ. ಇದು ಬೇರೆ ಬೇರೆ ಅಂಗಡಿಯೆಲ್ಲ 350 ಹಂಗೆ ಹೇಳಿದ್ರು, ಬಟ್ ನಾವು ಇದು ಕೇಳಿದ ಅಂಗಡಿ 200 ಹೇಳಿದ್ರು, ಅದಕ್ಕೆ ಅಲ್ಲಿ ತೊಗೊಂಬಿಟ್ಟೆ. ಇದೂ ಅಷ್ಟೇ 200, ಎಲ್ಲನೂ ಅಷ್ಟೇ ಗೈಸ್, ಏನು ಕಮ್ಮಿ. ಇದೊಂದೇ ನಮ್ಗೆ ಸ್ವಲ್ಪ ಕಮ್ಮಿಗೆ ಸಿಕ್ಕಿದ್ದು. ಆರ್ಗೆನ್ಸ್ 100 ರುಪೀಸ್ ಅನಿಸುತ್ತೆ ಮೀಟರು, ಇದೊಂದೇ ಸಿಕ್ಕಿದ್ದು. ಇದು 2 ಮೀಟರ್ ತೊಗೊಂಡೆ. ಇಷ್ಟೇ ಗೈಸ್ ನಾವು ತೊಗೊಂಬಂದಿದ್ದು. ಇನ್ನೆಲ್ಲ ಇವೆಲ್ಲ ಸ್ಟಿಚ್ ಮಾಡಿಸ್ಬೇಕು. ಒಂದೇ ಸರಿ ಏನು ಮಾಡಿಸಲ್ಲ, ನಿಧಾನಕ್ಕೆ ಮಾಡಿಸ್ಕೊತೀನಿ. ನಾನು ಮಾಡ್ತೀನಿ, ಬಟ್ ನನಗೆ ಫ್ರೀ ಇಲ್ಲ ಇವಾಗ ಮಾಡೋಕ್ಕೆ. ನನಗೂ ಬರುತ್ತೆ ತೊಳೆಯೋದೆಲ್ಲ, ಬಟ್ ಇವಾಗ ಕುತ್ಕೊಂಡು ಅಷ್ಟೊಂದು ಪೇಷನ್ಸ್ ಇಲ್ಲ. ಈ ಸೀರೆಗಳು ಕುಚ್ಚೆಲ್ಲ ಬರುತ್ತಲ್ಲ, ಇವಾಗ 3 ಸೀರೆಗಳಿದೆ ಗೈಸ್, ಕುಚ್ಚು ಬಂದಿದ್ದಾವೆ, ಕಸ್ಟಮರ್ಸ್ ಕೊಟ್ಟು ಹೋಗಿದ್ದಾರೆ. ಅವಿನ್ನು ಕಟ್ಟಬೇಕು, ಇನ್ನು ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಎಷ್ಟೊಂದು ಕೆಲಸ ಇದೆಯೋ, ಯಾವಾಗ ಮಾಡೋದು ಏನು. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನೀವು ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.